Hi guys, welcome back my YouTube channel Divya Sathish daily blog ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಏನಪ್ಪ ಅಂದರೆ ಹಬ್ಬದ ಬ್ಲಾಗ್, ಸಂಕ್ರಾಂತಿ ಹಬ್ಬದ ಬ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹೇಗೆ ನಮ್ಮನೆ ಹಬ್ಬನ ಸೆಲೆಬ್ರೇಷನ್ ಮಾಡ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಿಮ್ಮನೆ ಹೇಗೆ ಮಾಡ್ತೀರಾ ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈಗ ಸಿಂಪಲ್ಲಾಗೆ ಒಂದು ಕುರ್ತಿ ಹಾಕಿದ್ದೀನಿ. ಇದು ನಮ್ಮ ಕಸಿನ್ ಸಿಸ್ಟರ್ ಕೊಡಿಸಿದ್ರು. ಬೇರೆ ಮಾಡಿರಲಿಲ್ಲ. ಎಷ್ಟೊಂದು ಹೊಸ ಬಟ್ಟೆಗಳು ಏನು ಈ ಸತಿ ಏನು ಹಬ್ಬಕ್ಕೆ ಏನು ಬಟ್ಟೆ ತೊಗೊಂಡಿರಲಿಲ್ಲ, ಎಷ್ಟೊಂದು ಹೊಸವಿದೆ. ಅದನ್ನೇ ಯಾವ್ದಾದ್ರು ಒಂದು ಚೂಸ್ ಮಾಡ್ಕೊಂಡು ಹಾಕೋಣ ಅಂತ ಹಾಕೊಂಡೆ. ಈಗ ಸಿಂಪಲ್ಲಾಗಿ ರೆಡಿ ಆಗಿದ್ವಿ. ಒಂದು ಐಲೈನರ್, ಒಂದು ಲಿಪ್ಸ್ಟಿಕ್ ಅಷ್ಟೇ, ಒಂದು ಸ್ಟಿಕ್ಕರ್. ಏನು ಫೌಂಡೇಶನ್ನು ಕೂಡ ಹಾಕಿಲ್ಲ, ಏನೂ ಹಾಕಿಲ್ಲ. ಸಿಂಪಲ್ಲಾಗೆ ಮಾಮೂಲಿ ಹೇಗೆ ರೆಡಿ ಆಗಿದ್ದೀವಿ ಹಾಗೆ ರೆಡಿ ಆಗಿದ್ದೀವಿ. ಟಿಫನ್ಗೆ, ಮಾರ್ನಿಂಗ್ ಟಿಫನ್ಗೆ ಟೊಮೊಟೊ ಬಾತ್ ಟಿಫನ್ ಆಯಿತು. ದೇವ್ರ ಪೂಜೆ ಕೂಡ ಆಗಿದೆ ಇವತ್ತು. ಬೇಗನೆ ದೇವ್ರ ಪೂಜೆ ಎಲ್ಲ ಮಾಡೋದು ಇವತ್ತು. ಭೀಷ್ಮಂದು ಊಟ ಆಗಿದೆ. ನಮ್ಮನೆ ಹೇಗೆ ಹಬ್ಬ ಸೆಲೆಬ್ರೇಷನ್ ಮಾಡ್ತೀವಿ ಅಂದರೆ, ಮಾರ್ನಿಂಗ್ ಎಲ್ಲರ ಮನೆ ಹೇಗೆ ಟಿಫನ್ ಮಾಡ್ತೀವಿ, ಟಿಫನ್ ಮಾಡ್ಕೊಂಡು ಸಂಜೆ ಮೇಲೆ ಐನೂರನ್ನ ಕರೆಸ್ತಾರೆ ನಮ್ಮ ಮನೇಲಿ. ಐನೂರನ್ನ ಕರೆಸಿ ಅವ್ರಿಗೆ ಊಟಕ್ಕೆ ಇಕ್ತಾರೆ. ಇಲ್ಲಾಂದರೆ ಅವ್ರು ಊಟ ಮಾಡಲಿಲ್ಲ ಅಂದರೆ ದೇವಸ್ಥಾನಕ್ಕೆ ಎಡೆ ತಗೊಂಡೋಗಿ ಕೊಡ್ತೀವಿ. ಏನು ಮಾಡಿರ್ತೀವೋ ಮನೇಲಿ ಅಡುಗೆ ಅದನ್ನ ತಗೊಂಡೋಗಿ ದೇವಸ್ಥಾನಕ್ಕೆ ಎಡೆ ಕೊಟ್ಟ ಮೇಲೆ, ಪೂಜೆ ಮಾಡೋ ಮೇಲೆ ನಾವು ಊಟ ಮಾಡಬೇಕು. ಹಸು ಇರೋ ಮನೇಲಿ, ನಮ್ಮನೆ ಈಗ ಒಂದು ಹಸು ತಂದಿದ್ದೀವಲ್ಲ, ಅದಕ್ಕೆ ಸ್ನಾನ ಮಾಡಿಸಿ, ಆಲ್ರೆಡಿ ಅದಕ್ಕೆಲ್ಲ ಸ್ನಾನ ಮಾಡಿಸಿದ್ದಾರೆ ಅವರಮ್ಮ ಮತ್ತು ಅವರಪ್ಪ. ಅದಕ್ಕೆ ಸ್ನಾನ ಮಾಡಿಸಿ ಸಂಜೆ ಮೇಲೆ ಪೂಜೆ ಮಾಡಿ ಬೆಂಕಿಗೆ ಆರಿಸ್ಕೊಂಡು ಕರ್ಕೊಬರ್ತಾರೆ. ಊರ ಮುಂದೆ ಬೆಂಕಿ ಹಾಕಿದ್ರೆ ಆರಿಸ್ಕೊಂಡು ಕರ್ಕೊಬರ್ತಾರೆ. ಸತಿ ಹೋಗಿರ್ತಾನೆ ಮೋಸ್ಟ್ಲಿ. ಹೋದರೆ ಒಂದು ಕ್ಲಿಪ್ಪಿಂಗ್ ತೊಗೊಬಂದಿರ್ತಾನೆ. ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ, ನೋಡೋಣ. ಸಿಕ್ಕಿದ್ರೆ ಆ್ಯಡ್ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ಇಷ್ಟು ನಮ್ಮ ಮನೆ ಹಬ್ಬ ಮಾಡ್ತಾರೆ. ಅಡುಗೆ ಬಂದು ಮಾಮೂಲಿ ಹಿಚ್ಕೆ ಬೇಳೆ ಸಾಂಬಾರು ಮತ್ತು ಹೆಸರುಬೇಳೆ ವಡೆ, ಪಾಯಸ ಇಷ್ಟು ಮಾಡ್ತಾರೆ. ನಮ್ಮ ಕಡೆ ಸಿಹಿ ಪೊಂಗಲ್, ಖಾರದ ಪೊಂಗಲ್ ಮಾಡಲ್ಲ. ನಮ್ಮಮ್ಮವ್ರ ಮನೆ ಕಡೆ ಸಿಹಿ ಪೊಂಗಲ್, ಖಾರದ ಪೊಂಗಲ್ ಮಾಡೋರು. ನಮ್ಮಪ್ಪ ಇದ್ದಿದ್ರೆ ಅವರಿಗೆ ಕಡಲೆಕಾಯಿ, ಅವರೆಕಾಯಿ, ಮ್ಯಾಂಗೋ, ಮಾವಿನ ಹಣ್ಣು ಅವರಿಗೆ ಭೀ ಇಷ್ಟ. ಇಷ್ಟಕ್ಕೆ ಸತಿ ತಿಂದ್ಕೊಬಿಟ್ಟಿದಾರೋ. Yeah, I missing. <sighs> ಯಾ, ಆಮೇಲಿಂದ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀವಿ. ನನಗೆ ಮಾತಾಡೋಕ್ಕಾಗಲಿಲ್ಲ. ಯಾ, ನಮ್ಮ ಅಪ್ಪಗೆ ಹೆವಿ ಇಷ್ಟ ಹಿಚ್ಕೆ ಬೇಳೆ ಸಾರು, ಈ ಕಡಲೆಕಾಯಿ, ಮಾವಿನ ಹಣ್ಣು ಅದೇ ಸಖತ್ ಇಷ್ಟ. ಯಾ, ಇಷ್ಟಕ್ಕಿದ್ದರೆ ನಮ್ಮ ಅಪ್ಪ ಒಂದು 10-20 ಸತಿ ಹಬ್ಬಕ್ಕಿಂತ ಮುಂಚೆನೇ ಹಿಚ್ಕೆ ಬೇಳೆ ಸಾಂಬಾರು ಮಾಡ್ಕೊಂಡು ತಿನ್ನೋರು. ಅವ್ರಿಗೆ ಹಿಚ್ಕೆ ಬೇಳೆ ಸಾರು ಮುದ್ದೆ ಅಂದರೆ ಸಖತ್ ಇಷ್ಟ. ಯಾ, ಅದಕ್ಕೆ ಈ ಸತಿ ನ್ಯೂ ಇಯರ್ಗೆ ನಾವು ಕೇಕು ಕೂಡ ಕಟ್ ಮಾಡಲಿಲ್ಲ. ಏನೂ ಈ ಸತಿ ಅಷ್ಟೊಂದು ಸೆಲೆಬ್ರೇಷನ್ ಕೂಡ ಮಾಡಲಿಲ್ಲ ನ್ಯೂ ಇಯರ್ಗೆ. ನ್ಯೂ ಇಯರ್ಗೆ ನಮ್ಮಪ್ಪ ಇದ್ದಾರೆ, ಇಲ್ಲಿಗೆ ಬರೋರು, ಕೇಕ್ ತಂದು ಕಟ್ ಮಾಡೋರು. ಯಾ, ನ್ಯೂ ಇಯರ್ಗೆ ಅಲ್ಲೇ ನಾವೊಂದು ಅಲ್ಲಿದ್ದಾಗ ಅಷ್ಟೇ ನಮ್ಮಪ್ಪ ಕೇಕ್ಗೆ, ಅವ್ರ ಕೇಕ್ ಅಂದ್ರೂ ಇಷ್ಟ. ನ್ಯೂ ಇಯರ್ ಕೇಕ್ ತಂದು ಎಲ್ಲ ಕಟ್ ಮಾಡ್ಕೊಂಡು ಎಲ್ಲ ತಿನ್ಕೊಂಡಿರೋರು. ಯಾ, ಸಖತ್ ಬೇಜಾರಾಗುತ್ತೆ. ಈ ಸತಿ ನ್ಯೂ ಇಯರ್ ಕೂಡ ನಾವು ಸೆಲೆಬ್ರೇಷನ್ ಮಾಡಿಲ್ಲ, ಅದಕ್ಕೆ ಅದ್ರ ಬ್ಲಾಗು ಕೂಡ ಹಾಕಿಲ್ಲ. ಯಾ, ಹಬ್ಬಕ್ಕೆಲ್ಲ ಬರೋರು, ಸಖತ್ ಬೇಜಾರಾಗುತ್ತೆ. ಯಾ, ನಿಮ್ಮ ಮನೆ ಹಬ್ಬ ಹೇಗೆ ಸೆಲೆಬ್ರೇಷನ್ ಮಾಡಿದ್ರಿ ಅಂತ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಯಾ, ಈ ಥರ ಇದೆ ನಮ್ಮ ಮನೆ ಹಬ್ಬ, ಸಿಂಪಲಾಗೆ. ಯಾ, ಆಮೇಲಿಂದ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಈ ಸತಿ ಕೂಡ ನಾಳೆ ಬರ್ತಡೇ ಇದೆ, 15ನೇ ತಾರೀಕು. ಯಾವಾಗಲೂ ಹಬ್ಬದ ದಿವಸ ಬಿಡೋದು, ಈ ಸತಿ 14ಕ್ಕೆ ಬಿಟ್ಟೈತೆ ಹಬ್ಬ. ಇವಾಗ 15ನೇ ತಾರೀಕು ಅವ್ನು ಬರ್ತಾರೆ. ಬರ್ತಡೇಗೆ ಬಟ್ಟೆ ಕೂಡ ತೊಗೊಂಡಿಲ್ಲ, ಬಟ್ ಮನೇಲಿದೆ ಒಂದು ಹೊಸ ಬಟ್ಟೆಗಳು, ಟೀ ಶರ್ಟ್, ಶರ್ಟ್ ಎಲ್ಲ ಒಂದು 10-15 ಇದೆ. ಬಾ ಹೋಗಿ ತೊಗೊಬರೋಣ ಅಂದರೆ ಇಲ್ಲ ಬೇಡ ಅಂತ ಹೇಳ್ತಿದ್ದಾನೆ. ಯಾ, ನಾನು ಒಂದು ಐದಾರು ಸರ್ತಿ ಕರೆದೆ ಹೋಗೋಣ ಬಾ ಅಂತ, ಅವನು ಬೇಡ, ಸೆಲೆಬ್ರೇಷನ್ ಏನು ಮಾಡ್ಕೊಳಲ್ಲ ಅಂತಿದ್ದಾನೆ. ಯಾ, ಹೋದ ವರ್ಷ ಎಲ್ಲ ಕೇಕೆಲ್ಲ ಕಟ್ ಮಾಡಿ ಫ್ರೆಂಡ್ಸ್ ಬಂದಿದ್ದರು, ಅಡುಗೆ ಎಲ್ಲ ಮಾಡಿದ್ದು. ಈ ವರ್ಷ ಏನೂ ಮಾಡಲ್ಲ. ಯಾ, ನೋಡೋಣ, ಹೋಪ್ ನಾನು ಅಂದ್ಕೊಂಡಿದ್ದೀನಿ ಕೇಕ್ ಆದರೂ ತಂದು ಕಟ್ ಮಾಡ್ಸೋಣ ಅಂತ. ಬಟ್ ಇಲ್ಲಿಂದ, ಇಲ್ಲಿ ಸಿಟಿ ಅಲ್ವಲ್ಲ, ಇದೊಂದು ಸ್ವಲ್ಪ ಹಳ್ಳಿ. ಕೇಕೆಲ್ಲ ಒಂದು ಸ್ವಲ್ಪ ಮುಂದೆ ಹೋಗಬೇಕು ತೊಗೊಬರ್ಬೇಕು ಅಂದರೆ ಮಾಗಡಿ ಆ ಸೈಡ್ ಹೋಗಬೇಕು, ಇಲ್ಲಿ ಸಿಗಲ್ಲ ಅಷ್ಟೊಂದು. ನೋಡೋಣ, ಕೇಕಾದ್ರೂ ತರಿಸಿ ಕಟ್ ಮಾಡ್ಸೋಣ ಅಂದ್ಕೊಂಡಿದ್ದೀನಿ. ಬಟ್ಟೆ ಅಂತೂ ತೊಗೊಂಡಿಲ್ಲ, ಹೊಸದೇ ಇದೆ, ಅದೇ ಇಟ್ಕೊತಾನೆ. ಆ ಕಡೆ ಬೆಂಗಳೂರಿಗೆ ಬಂದಾಗ ಇಲ್ಲಾಂದರೆ ಯಾವಾಗಾದ್ರೂ ಹೋದಾಗ ಅವನಿಗೆ ಒಂದು ಹೊಸ ಬಟ್ಟೆ ಕೊಡಿಸ್ಬೇಕು. ನೋಡೋಣ, ಕೇಕ್ ತಂದು ಕಟ್ ಮಾಡ್ಸೋಣ ಅಂದ್ಕೊಂಡಿದ್ದೀನಿ. ಯಾರ ಕೈಲಾದರೂ ಆದರೂ ತರಿಸಿ ಕಟ್ ಮಾಡಿಸ್ಬೇಕು. ಯಾ, ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ದೇವ್ರ ಪೂಜೆ ಬ್ಲಾಗ್ನ ಕ್ಲಿಪ್ಪಿಂಗ್ ಹಾಕ್ತೀನಿ ನೋಡಿ. ಯಾ, ಈ ಬ್ಲಾಗ್ ಹೇಗೆ ಹೋಗುತ್ತೆ ಅಂತ ಗೊತ್ತಿಲ್ಲ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ.
ಹಬ್ಬಕ್ಕೆ ಎಲ್ಲರ ಮನೆ ಥರ ನಮ್ಮ ಮನೇಲಿ ಕಡಲೆಕಾಯಿ, ಗೆಣಸು, ಅವರೆಕಾಯಿ ಮತ್ತು ಎಳ್ಳು, ಬೆಲ್ಲ, ಕಬ್ಬು ಎಲ್ಲ ಇಕ್ಕಿ ಪೂಜೆ ಮಾಡಿದ್ದು. ಸಿಂಪಲಾಗಿ ಪೂಜೆ ಮಾಡಿದ್ದೀವಿ. ಐನೋರು ಬಂದಿರೋ, ಬಟ್ ಅದು ಕ್ಲಿಪ್ಪಿಂಗ್ ತೊಗೊಂಡಿಲ್ಲ. ಸತಿ ಬೋರ್ಡು ಹಿಂದಿನ ದಿವಸ ಮುಂಚೆನೇ ಫ್ರೆಂಡ್ಸ್ ಬಂದು ಅಡ್ವಾನ್ಸ್ ಕೇಕ್ ಕಟ್ ಮಾಡಿಸಿದ್ರು. ಅದು ವಿಡಿಯೋ ಇಲ್ಲ ನನ್ನ ಹತ್ರ. ಮಾರ್ನಿಂಗ್ ಟಿಫನ್ಗೆ ಟೊಮೊಟೊ ಬಾತ್ ಮತ್ತು ಚಟ್ನಿ. ಇಲ್ಲಿ ಕರುಗೆಲ್ಲ ಸ್ನಾನ ಮಾಡಿಸಿ ಹಸುಗೆಲ್ಲ ದಾರ ಕಟ್ಟುತ್ತಿದ್ದಾರೆ. ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ ಸುಮ್ಮನೆ, ಅದನ್ನ ಹಾಕಿದ್ದೀನಿ. ಇಲ್ಲಿ ವಾಯ್ಸ್ ಓವರ್ ಕೊಟ್ಟಿದ್ದೆ, ಅಲ್ಲಿ ವಾಯ್ಸೇ ಕೇಳಿಸ್ತಾ ಇಲ್ಲ. ಅವನೇನೋ ಹೇಳ್ತಿದ್ದಾನೆ, ನೀನು ಬರ್ತಡೇ ನಾಳೆ ಬಾ ಶಾಪಿಂಗ್ ಹೋಗೋಣ ಅಂತ. ಇಲ್ಲ, ನಾನು ಬರ್ತಡೇ ಇವತ್ತು ಅಂತ. ಒಂದು ಆಲ್ಮೋಸ್ಟ್ ಬರ್ತಡೇ ಹಬ್ಬದ ದಿವಸ ಬರೋದು, ಅವನಿಗೆ ಮರ್ತೋಗಿದೆ. ಅದು ವಾಯ್ಸೇ ರೆಕಾರ್ಡಿಂಗ್ ಆಗಿಲ್ಲ.
ಕ್ಲಿಪ್ಪಿಂಗ್ ಶೇರ್ ಮಾಡಿದ್ದೀನಿ. ಬಟ್ ಸತೀಶ್ ಫ್ರೆಂಡ್ ಬಂದು ಅವತ್ತಿನ ನೈಟ್ ಅಡ್ವಾನ್ಸಿಗೆ ಕೇಕ್ ಕಟ್ ಮಾಡಿಸೋದ್ರು. ಬಟ್ ಅದರ ವೀಡಿಯೋ ಇಲ್ಲ ನನ್ನ ಹತ್ರ. ಸಿಕ್ಕರೆ ಮುಂದಿನ ಬ್ಲಾಗಲ್ಲಿ ಹಾಕ್ತೀನಿ. ಹಾಗೆ ಅವರಮ್ಮಗೂ ಅಲ್ಲಿ ಕಟ್ಟುತ್ತಾ ಇರೋ ದಾರ. ಈಗ ಅಲ್ಲಿ ಎಲ್ಲ ದನ್ನಿನ ಎಲ್ಲ ತಳ್ಳಿ ರಂಗೋಲಿ ಬಿಡಿಸಿದ್ರು. ಹಾಗೆ ಒಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ನಿಮ್ಗೆ ಇಷ್ಟ ಆಗ್ಬೋದು ಈ ಬ್ಲಾಗ್. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ಒಂದು ಸ್ವಲ್ಪ ಡಿಲೇ ಆಯಿತು.
ಇದು ಕನ್ನಡ ಬಂತು. ಇದು ಚೆನ್ನಾಗಿ ಬಂತು.
ಹೊರೆ ಹಾಕ್ತಿದೆ, ಇನ್ನೊಂದು ಸ್ವಲ್ಪ ಏನಿದೆ. ಇಲ್ಲಿ ಸಾಂಬಾರು ಆಗಿದೆ ಆ್ಯಂಡ್ ಪಾಯಸ, ಹೆಸರುಬೇಳೆ. ಇಲ್ಲಿ ಹಪ್ಪಳ ಕರಿಬೇಕು. ಇಲ್ಲಿ ರೈಸ್ ಆಗಿದೆ. ಪ್ರಿಪೇರ್ ಇನ್ನೊಂದು ರೌಂಡ್ ಹಾಕಿದ್ದೀನಿ. ಮಾರ್ನಿಂಗ್ ಫ್ರೈಡ್ ರೈಸ್ ಮಾಡಿದ್ದು. Thank you for watching this video.